ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾವು challenging star darshan ತಮ್ಮ ಪತ್ನಿ ವಿಜಯಲಕ್ಷ್ಮಿ darshan ಅವರ ಜೊತೆಗೆ ಪಾಂಡವಪುರಕ್ಕೆ ತಮ್ಮ ಕಾರಿನಲ್ಲಿ ತೆರಳುತ್ತಿರುವ ದೃಶ್ಯಗಳನ್ನು ನೋಡಬಹುದಾಗಿದೆ. ಈ ಒಂದು ಸಮಯದಲ್ಲಿ dboss ಸೆಲೆಬ್ರಿಟಿಗಳಾದ darshan fans darshan ರವರ ಕಾರನ್ನು ಹಿಂಬಾಲಿಸಿ ಯಾವ ರೀತಿ ನಟ darshan ಜೊತೆಗೆ ಮಾತಾಡಲು ಪ್ರಯತ್ನವನ್ನು ಪಟ್ಟಿದ್ದಾರೆ ಅನ್ನೋದನ್ನು ನಾವು ನೋಡಬಹುದಾಗಿದೆ. ಕೊನೆಯಲ್ಲಿ ನಟ darshan ಅವರು ತಮ್ಮ ಕಾರನ್ನು ನಿಲ್ಲಿಸಿದ್ದು darshan fans ಯಾವ ರೀತಿ ಫುಲ್ ಖುಷಿಯಾಗಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡಬಹುದಾಗಿದೆ. ವೀಕ್ಷಕರೇ, ನಮಗೆಲ್ಲ ಗೊತ್ತಿರುವ ಹಾಗೆ ನಿನ್ನೆ ನಟ darshan ಪತ್ನಿ ವಿಜಯಲಕ್ಷ್ಮಿ darshan ಬೇಬಿ ಬೆಟ್ಟದ ಕಾರ್ಯಕ್ರಮವೊಂದಕ್ಕೆ ಹೋಗಿದ್ದರು. ಈ ಸಮಯದಲ್ಲಿ ನಟ darshan ತಮ್ಮ ಪತ್ನಿಯನ್ನ ಈ ಕಾರ್ಯಕ್ರಮಕ್ಕೆ ಬಿಡಲೆಂದು ಪತ್ನಿ ಜೊತೆ ಹೊರಟಿದ್ದ ನಟ darshan ಪತ್ನಿಯನ್ನ ಪಾಂಡವಪುರದಲ್ಲಿ ಬಿಟ್ಟು ಮತ್ತೆ ವಾಪಸ್ಸಾಗುತ್ತಿರುವ ವೇಳೆ darshan fans dboss ಕಾರನ್ನ ಕಂಡು ಅವರ ಕಾರನ್ನ ಹಿಂಬಾಲಿಸುತ್ತಿರುವ ದೃಶ್ಯಗಳು ನಾವು ನೋಡಬಹುದಾಗಿದೆ. ವೀಕ್ಷಕರ, dboss ಅಭಿಮಾನಿಗಳು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.